ನಿಮಗೆ ಗೊತ್ತಾ, ಭಾರತದಲ್ಲಿ ಒಂದೇ ರಾಜ್ಯದಲ್ಲಿ ಇಷ್ಟು ವೈವಿಧ್ಯತೆ ಇರುವ ನಾಡು ಯಾವುದು ಎಂದು? ಅದುವೇ ನಮ್ಮ ಹೆಮ್ಮೆಯ ಕರ್ನಾಟಕ. ಇಲ್ಲಿ ಬೆಟ್ಟಗಳಿವೆ, ಕಾಡುಗಳಿವೆ, ನದಿಗಳಿವೆ, ಹಾಗೆಯೇ ಸಾಗರವೂ ಇದೆ. ಕರ್ನಾಟಕದ ದೊಡ್ಡ ಶಕ್ತಿ ಏನು ಅಂದರೆ ಅದುವೇ ಕನ್ನಡ ಭಾಷೆ ಮತ್ತು ಸಂಸ್ಕೃತಿ. ಸುತ್ತಲೂ ಹಸಿರಿನಿಂದ ಕೂಡಿದ ಪಶ್ಚಿಮ ಘಟ್ಟಗಳು, ಕರಾವಳಿಯ ನೀಲಿ ಕಡಲ ತೀರ, ಮೈದಾನ ಪ್ರದೇಶದ ಬಯಲು ಸೀಮೆ, ಮಳೆಗಾಲದ ಸೌಂದರ್ಯವನ್ನು ಸೂಚಿಸುವ ಮಲೆನಾಡು ಎಲ್ಲವೂ ಒಂದೇ ನಾಡಿನಲ್ಲಿ. ಸ್ನೇಹಿತರೆ, ಕರ್ನಾಟಕವು ಭಾರತದ ದಕ್ಷಿಣ ಭಾಗದಲ್ಲಿರುವ ಕಾಡು, ನದಿ, ಮೈದಾನ, ಪರ್ವತ, ಸಮುದ್ರ ತೀರ ಇವೆಲ್ಲವುಗಳನ್ನು ಒಂದೇ ರಾಜ್ಯದಲ್ಲಿ ಹೊಂದಿರುವ ಒಂದು ಅಪರೂಪದ ನಾಡು. ಪ್ರಕೃತಿ ಸೌಂದರ್ಯದಲ್ಲಿ ಕರ್ನಾಟಕಕ್ಕೆ ಸಮಾನವಾದ ಪ್ರದೇಶಗಳು ಅತಿ ವಿರಳ. ಕರ್ನಾಟಕದ ಪ್ರಕೃತಿ ಸೌಂದರ್ಯದ ಹೃದಯವೆಂದೇ ಪಶ್ಚಿಮ ಘಟ್ಟಗಳನ್ನು ಹೇಳಬಹುದು. ಈ ಪಶ್ಚಿಮ ಘಟ್ಟಗಳು ಭಾರತದ ಅತ್ಯಂತ ಪುರಾತನವಾದ ಮಹತ್ವದ ಪರ್ವತ ಶ್ರೇಣಿಗಳಲ್ಲೊಂದು. ಪಶ್ಚಿಮ ಘಟ್ಟಗಳು ಎಂದರೆ ಗುಜರಾತ್ನಿಂದ ಕೇರಳದವರೆಗೆ ಹಾದು ಹೋಗಿರುವ ಪರ್ವತ ಶ್ರೇಣಿಗಳು. ಈ ಪರ್ವತ ಶ್ರೇಣಿಗಳು ಕರ್ನಾಟಕದಲ್ಲಿಯೂ ಹರಿದು ಹೋಗುತ್ತವೆ. ಅವು ಎಲ್ಲಿ ಎಲ್ಲಿ ಎಂದರೆ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಹಾಗೂ ಹಾಸನ ಜಿಲ್ಲೆಗಳಲ್ಲಿ. ಮುಖ್ಯವಾಗಿ ಗಮನಿಸಿದರೆ ಕರಾವಳಿ ಕರ್ನಾಟಕ ಹಾಗೂ ಮಲೆನಾಡು ಪ್ರದೇಶಗಳಲ್ಲಿ ಈ ಪಶ್ಚಿಮ ಘಟ್ಟಗಳು ಇದೆ. ಇನ್ನು ಕರ್ನಾಟಕದ ಪ್ರಕೃತಿ ಸೌಂದರ್ಯವನ್ನು ಹೆಚ್ಚಿಸುವ ಇಲ್ಲಿನ ನದಿಗಳು. ಈ ನದಿಗಳು ಪಶ್ಚಿಮ ಘಟ್ಟದಲ್ಲಿಯೇ ಉಗಮವಾಗುವುದರಿಂದ ಪಶ್ಚಿಮ ಘಟ್ಟವನ್ನು ಕರ್ನಾಟಕದ ನದಿಗಳ ತಾಯಿ ಎಂದೇ ಹೇಳಬಹುದು. ಕಾವೇರಿ, ತುಂಗಾ, ಭದ್ರಾ, ಶರಾವತಿ, ವರಾಹಿ ಹಾಗೂ ನೇತ್ರಾವತಿ ನದಿಗಳು ಪಶ್ಚಿಮ ಘಟ್ಟದಲ್ಲಿ ಉಗಮಿಸುತ್ತವೆ. ಈ ಪಶ್ಚಿಮ ಘಟ್ಟಗಳು ದಕ್ಷಿಣ ಮಾರುತಗಳಿಗೆ ಅಡ್ಡವಾಗಿ ನಿಂತಿರುವುದರಿಂದ ಮಲೆನಾಡು ಹಾಗೂ ಕರಾವಳಿ ಪ್ರದೇಶಗಳಲ್ಲಿ ಅತ್ಯಂತ ಹೆಚ್ಚಿನ ಮಳೆಯಾಗುತ್ತದೆ. ಆದ್ದರಿಂದ ಆಗುಂಬೆ, ಸಿರ್ಸಿ, ಸಿದ್ದಾಪುರಗಳಲ್ಲಿ ಅತ್ಯಂತ ಹೆಚ್ಚಿನ ಮಳೆಯನ್ನು ಕಾಣಬಹುದು. ಆಗುಂಬೆಯನ್ನು ಕರ್ನಾಟಕದ ಚಿರಾಪುಂಜಿ ಎಂದು ಸಹ ಕರೆಯಲಾಗುತ್ತದೆ. ಈ ಪಶ್ಚಿಮ ಘಟ್ಟಗಳು ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣವಾಗಿ ಗುರುತಿಸಿಕೊಂಡಿದೆ. ಜೋಗ ಜಲಪಾತ, ಆಗುಂಬೆ, ಚಿಕ್ಕಮಗಳೂರು, ಕೊಡಗು, ಹಾಸನ ಈ ಎಲ್ಲ ಸ್ಥಳಗಳು ಕರ್ನಾಟಕದಲ್ಲಿಯೇ ಅತ್ಯಂತ ಪ್ರಸಿದ್ಧವಾದ ಪ್ರವಾಸಿ ಆಕರ್ಷಣೆಯ ಸ್ಥಳವಾಗಿವೆ. ಈ ಪಶ್ಚಿಮ ಘಟ್ಟಗಳು ಭಾರತದ ಅತ್ಯಂತ ಶ್ರೀಮಂತ ಪರಿಸರ ವಲಯಗಳಲ್ಲಿ ಒಂದಾಗಿದ್ದು, ಇಲ್ಲಿ ವಿವಿಧ ಜಾತಿಯ ಪ್ರಾಣಿಗಳನ್ನು, ಸಸ್ಯಗಳ ಜೀವ ವೈವಿಧ್ಯತೆಯನ್ನು ಕಾಣಬಹುದು. ಪಶ್ಚಿಮ ಘಟ್ಟಗಳಲ್ಲಿ ಅತ್ಯಂತ ಕಾಡು ಇರುವುದರಿಂದ ಇಲ್ಲಿ ರಾಷ್ಟ್ರೀಯ ಉದ್ಯಾನವನಗಳು ಹಾಗೂ ವನ್ಯಜೀವಿ ಅಭಯಾರಣ್ಯಗಳು ಇವೆ. ಅವುಗಳಲ್ಲಿ ಪ್ರಸಿದ್ಧವಾದವುಗಳು ಕುದುರೆಮುಖ ರಾಷ್ಟ್ರೀಯ ಉದ್ಯಾನ, ಬಂಡೀಪುರ, ನಾಗರಹೊಳೆ, ಶರಾವತಿ ವನ್ಯಜೀವಿ ಅಭಯಾರಣ್ಯ ಹಾಗೂ ಬ್ರಹ್ಮಗಿರಿ ಅಭಯಾರಣ್ಯ.
ಕರ್ನಾಟಕದ ಪಶ್ಚಿಮ ಘಟ್ಟಗಳ ಮುಖ್ಯ ಶಿಖರಗಳು ಅಥವಾ ಪರ್ವತಗಳು: ಮುಳ್ಳಯ್ಯನಗಿರಿ, ಇದು ಕರ್ನಾಟಕದ ಅತ್ಯಂತ ಎತ್ತರದ ಶಿಖರ. ಕುದುರೆಮುಖ, ಬಾಬಾ ಬುಡನ್ಗಿರಿ ಇವು ತಂಪಾದ ಹಾಗೂ ಮಂಜಿನ ವಾತಾವರಣವನ್ನು ಹೊಂದಿದ ಶಿಖರಗಳಾಗಿವೆ. ಕರ್ನಾಟಕದ ಹವಾಮಾನ ಸಮತೋಲನವನ್ನು ಕಾಯ್ದುಕೊಳ್ಳುವಲ್ಲಿ ಈ ಪಶ್ಚಿಮ ಘಟ್ಟಗಳು ಪ್ರಮುಖ ಕಾರ್ಯನಿರ್ವಹಿಸುತ್ತವೆ. ಪಶ್ಚಿಮ ಘಟ್ಟಗಳಲ್ಲಿನ ಜೋಗ ಜಲಪಾತವು ಭಾರತದ ಅತ್ಯಂತ ಎತ್ತರದ ಜಲಪಾತಗಳಲ್ಲಿ ಒಂದು. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ಸ್ಥಳಕ್ಕೆ ಗುರುತಿಸಿಕೊಂಡಿದೆ. ಕೊಡಗು ಕಾಫಿ ತೋಟ ಹಾಗೂ ಮಂಜಿನ ಬೆಟ್ಟಗಳಿಗೆ ಪ್ರಸಿದ್ಧವಾಗಿದೆ. ಕೊಡಗನ್ನು ಭಾರತದ ಸ್ಕಾಟ್ಲೆಂಡ್ ಎಂದು ಕರೆಯಲಾಗುತ್ತದೆ. ಮಡಿಕೇರಿ, ಅಬ್ಬಿ ಫಾಲ್ಸ್, ರಾಜಾ ಸೀಟ್, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ, ಇರುಪು ಜಲಪಾತ ಹಾಗೂ ಭಾಗಮಂಡಲದಂತಹ ಪ್ರಕೃತಿ ಸೌಂದರ್ಯದ ತಾಣಗಳು ಕೊಡಗಿನಲ್ಲಿ ಕಾಣಬಹುದು. ಅತ್ಯಂತ ಹೆಚ್ಚಿನದಾಗಿ ಕಾಫಿಯನ್ನು ಬೆಳೆಯುವ ನಾಡು ಎಂದರೆ ಅದು ಕರ್ನಾಟಕ. ಕರ್ನಾಟಕವನ್ನು ಭಾರತದ ಕಾಫಿ ರಾಜಧಾನಿ ಎಂದು ಸಹ ಕರೆಯಲಾಗುತ್ತದೆ. ಕೊಡಗು, ಚಿಕ್ಕಮಗಳೂರು, ಹಾಸನ ಇವು ಅತ್ಯಂತ ಹೆಚ್ಚಿನದಾಗಿ ಕಾಫಿಯನ್ನು ಬೆಳೆಯುವ ತೋಟಗಳಾಗಿವೆ. ಇಲ್ಲಿ ಹೆಚ್ಚಿನದಾಗಿ ಕಾಫಿಯನ್ನು ಬೆಳೆಯುವ ತೋಟಗಳಿವೆ. ಸ್ನೇಹಿತರೆ, ಕರ್ನಾಟಕದ ಪಶ್ಚಿಮ ಘಟ್ಟಗಳು ಹಾಗೂ ಮಲೆನಾಡಿನ ಸೌಂದರ್ಯದ ಸಂಕ್ಷಿಪ್ತ ನೋಟವನ್ನು ನೋಡಿದಿರಿ. ಈಗ ಕರ್ನಾಟಕದ ಅಂದವನ್ನು ಹೆಚ್ಚಿಸುವ ಇನ್ನೊಂದು ಅಂಶ ಅದು ಕರಾವಳಿ ತೀರ ಪ್ರದೇಶಗಳು. ಕರಾವಳಿ ಕರ್ನಾಟಕ ಎಂದರೆ ಅರಬ್ಬಿ ಸಮುದ್ರದ ತೀರದ ಜೊತೆಗೆ ಇರುವ ಕರ್ನಾಟಕದ ಪಶ್ಚಿಮ ಭಾಗ. ಕರಾವಳಿ ಕರ್ನಾಟಕದಲ್ಲಿ ಮೂರು ಪ್ರಮುಖ ಜಿಲ್ಲೆಗಳಾದಂತಹ ಉಡುಪಿ, ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳು ಬರುತ್ತವೆ. ಈ ಪ್ರದೇಶಗಳು ಪಶ್ಚಿಮ ಘಟ್ಟಗಳು ಹಾಗೂ ಅರಬ್ಬಿ ಸಮುದ್ರಕ್ಕೆ ಹೊಂದಿಕೊಂಡಿರುವ ಸುಂದರವಾದ ನಾಡುಗಳು. ಮಂಗಳೂರು ಹಾಗೂ ಉಡುಪಿಯಂತಹ ಪ್ರದೇಶಗಳಲ್ಲಿ ಸುಂದರವಾದ ಬೀಚುಗಳು. ಉಡುಪಿ ಜಿಲ್ಲೆಯ ಮರವಂತೆ ಬೀಚ್, ಇದು ಎನ್ಎಚ್ ಸಿಕ್ಸ್ಟಿ ಸಿಕ್ಸ್ ಹೆದ್ದಾರಿಯ ಒಂದು ಬದಿಯಲ್ಲಿ ಅರಬ್ಬಿ ಸಮುದ್ರ ಹಾಗೂ ಇನ್ನೊಂದು ಬದಿಯಲ್ಲಿ ಸೌಪರ್ಣಿಕಾ ನದಿ ಹೊಂದಿರುವ ಪ್ರದೇಶವಾಗಿದ್ದು, ಈ ರೀತಿಯ ಪ್ರಕೃತಿ ಸೌಂದರ್ಯದ ತಾಣಗಳು ಇದನ್ನು ಹೊರತುಪಡಿಸಿ ಬೇರೆ ಎಲ್ಲಿಯೂ ಕಾಣಲಿಕ್ಕಿಲ್ಲ. ಉಡುಪಿಯಲ್ಲಿಯೇ Malpe beach, Kapu beach, Hangarakatte beach, Kodi beach, Saint Mary's Island, Delta Point ಈ ರೀತಿಯ ಕರಾವಳಿ ತೀರದ ಪ್ರದೇಶಗಳನ್ನು ಕಾಣಬಹುದು. ಮಂಗಳೂರಿನ Panambur beach, Tannirbhavi beach, Surya beach ಅಥವಾ ಸೋಮೇಶ್ವರ್ ಬೀಚ್, ಮುಲ್ಕಿ ಬೀಚ್ ಅಥವಾ ಮರೋನ್ ಬೀಚ್ ಇವುಗಳು ಮಂಗಳೂರಿನಲ್ಲಿ ಕಾಣುವಂತಹ ಬೀಚ್ಗಳು. ಸ್ನೇಹಿತರೆ, ಕರ್ನಾಟಕದ ಅಂದವನ್ನು ಹೆಚ್ಚಿಸುವ ಪಶ್ಚಿಮ ಘಟ್ಟಗಳು, ಮಲೆನಾಡು ಹಾಗೂ ಕರಾವಳಿ ತೀರ ಪ್ರದೇಶಗಳ ಬಗ್ಗೆ ತಿಳಿದುಕೊಂಡಿರಿ. ಸ್ನೇಹಿತರೆ, ಇನ್ನು ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳಲ್ಲಿ ಒಂದಾದ ಬಯಲುಸೀಮೆಯ ಕುರಿತು ನೋಡೋಣ. ಬಯಲುಸೀಮೆಯ ಪ್ರಮುಖ ಲಕ್ಷಣವೆಂದರೆ ವಿಸ್ತೃತ ಮೈದಾನ ಅಥವಾ ತೆರೆದ ಮೈದಾನಗಳು. ಬಯಲುಸೀಮೆಯು ಮುಖ್ಯವಾಗಿ ಒಣ ಹವೆಯನ್ನು ಹೊಂದಿದ್ದರೂ ಇಲ್ಲಿ ಕೃಷ್ಣ, ತುಂಗಭದ್ರ ಹಾಗೂ ಇತರ ನದಿಗಳು ಹರಿಯುತ್ತವೆ. ಇಲ್ಲಿನ ಕೃಷಿ, ಹಳ್ಳಿ, ಸಂಸ್ಕೃತಿ, ಇತಿಹಾಸ ಹಾಗೂ ಇಲ್ಲಿನ ತೆರೆದ ಮೈದಾನಗಳ ಪ್ರಾಕೃತಿಕ ದೃಶ್ಯಗಳಿಂದಾಗಿ ಪ್ರಸಿದ್ಧತೆಯನ್ನು ಹೊಂದಿದೆ. ಕರ್ನಾಟಕದ ಪ್ರಾಕೃತಿಕ ಸೌಂದರ್ಯದಲ್ಲಿ ನಾಲ್ಕನೆಯ ವಿಭಾಗದಲ್ಲಿ ಬರುವಂತಹ ಉತ್ತರ ಕರ್ನಾಟಕದ ಬಗ್ಗೆ ನೋಡೋಣ. ಇಲ್ಲಿನ ಕೃಷ್ಣ, ಮಲಪ್ರಭಾ ಹಾಗೂ ಘಟಪ್ರಭಾ ನದಿಗಳು ಉತ್ತರ ಕರ್ನಾಟಕದ ಪ್ರಕೃತಿ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಹಾಗೆಯೇ ಘಟಪ್ರಭಾ ನದಿಯ ಗೋಕಾಕ್ ಜಲಪಾತವು ಇದಕ್ಕೆ ಒಂದು ಹೆಗ್ಗಳಿಕೆಯನ್ನು ತಂದುಕೊಡುತ್ತದೆ. ಹುಬ್ಬಳ್ಳಿಯ ಉನ್ಕಲ್ ಜಲಪಾತ, ಬೆಳಗಾವಿಯ ಗೋಕಾಕ್ ಜಲಪಾತ. ಉತ್ತರ ಕರ್ನಾಟಕವು ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಕೊಪ್ಪಳ, ಬೀದರ್, ಕಲಬುರಗಿ, ಬಾಗಲಕೋಟೆ, ವಿಜಯಪುರ ಹಾಗೂ ರಾಮನಗರ ಜಿಲ್ಲೆಗಳ ಭಾಗವಾಗಿದೆ. ಇದನ್ನು ಬಿಸಿಲು ನಾಡು ಎಂದು ಸಹ ಕರೆಯಲಾಗುತ್ತದೆ. ಅತಿ ಹೆಚ್ಚಿನ ಬಿಸಿಲನ್ನು ಕಾಣಬಹುದು. ಹಾಗೆಯೇ ಚಳಿಗಾಲದಲ್ಲಿ ಅತ್ಯಂತ ಹೆಚ್ಚಿನ ಚಳಿಯೂ ಸಹ ಈ ಪ್ರದೇಶಗಳಲ್ಲಿಯೇ ಕಾಣಿಸುತ್ತದೆ. ಅದರಲ್ಲಿಯೂ ಬೀದರ್ ಜಿಲ್ಲೆಯಲ್ಲಿ ಇದುವರೆಗೆ ಹೆಚ್ಚಿನ ಚಳಿಯು ದಾಖಲಾಗಿದೆ. ಈ ಬಾರಿ ಅತಿ ಹೆಚ್ಚಿನ ಚಳಿ ದಾವಣಗೆರೆಯಲ್ಲಿ ದಾಖಲಾಗಿದೆ. ಬಾಗಲಕೋಟೆ, ಕೊಪ್ಪಳ, ಬೀದರ್ ಭಾಗಗಳು ಹತ್ತಿ, ಜೋಳ, ಗೋಧಿ ಬೆಳೆಗೆ ಪ್ರಸಿದ್ಧವಾಗಿದೆ. ಬೆಳಗಾವಿ, ಧಾರವಾಡ ಭಾಗಗಳು ಹತ್ತಿ ಹಾಗೂ ಕಬ್ಬು ಬೆಳೆಗೆ ಪ್ರಸಿದ್ಧವಾಗಿದೆ. ಉತ್ತರ ಕರ್ನಾಟಕವು ಹಸಿರು ಹೊಲಗಳು, ಬಯಲುಸೀಮೆ, ನದಿ ತೀರ, ಸಣ್ಣ ಬೆಟ್ಟಗಳು ಹಾಗೂ ಕಡಿಮೆ ಕಾಡು ಪ್ರದೇಶಗಳಿಂದ ಆವೃತಗೊಂಡಿದೆ. ಹೀಗಾಗಿ ಸ್ನೇಹಿತರೆ, ಕರ್ನಾಟಕವು ನಾಲ್ಕು ವಿಭಾಗಗಳಾಗಿ ಪಶ್ಚಿಮ ಘಟ್ಟಗಳು ಅಥವಾ ಮಲೆನಾಡು, ಕರಾವಳಿ ಪ್ರದೇಶ, ಬಯಲುಸೀಮೆ ಹಾಗೂ ಉತ್ತರ ಕರ್ನಾಟಕ ಪ್ರದೇಶಗಳಾಗಿ ವಿಂಗಡಣೆಗೊಂಡಿದೆ. ಪ್ರಕೃತಿ, ಇತಿಹಾಸ, ಸಂಸ್ಕೃತಿ ಹಾಗೂ ವೈವಿಧ್ಯಮಯ ಜೀವನ ಶೈಲಿಯನ್ನು ನಮ್ಮ ಕರ್ನಾಟಕದಲ್ಲಿ ಕಾಣಬಹುದಾಗಿದೆ. ಕರ್ನಾಟಕವು ಪ್ರವಾಸಿಗನಿಗೆ ಮನರಂಜನೆ, ಶಾಂತಿ ಹಾಗೂ ಪ್ರೇರಣೆಯನ್ನು ನೀಡುತ್ತದೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ತಿಳಿಸಿದಂತಹ ಕರ್ನಾಟಕದ ಸೌಂದರ್ಯವನ್ನು ನೀವು ಇಷ್ಟಪಟ್ಟರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ನೀವು ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳಾಗಿರುವ ಈ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೂ ಇಲ್ಲಿನ ಬಗ್ಗೆ ಕರ್ನಾಟಕದ ಪ್ರಕೃತಿ ಸೌಂದರ್ಯವನ್ನು ತಿಳಿಸಲು ನಿಮ್ಮ ಆತ್ಮೀಯರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಕನ್ನಡ ಹಾಗೂ ಕರ್ನಾಟಕದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಈ ಹಸಿರು ನೆಲ, ಸುಂದರ ನದಿ ಪ್ರದೇಶ ಹಾಗೂ ಪ್ರಾಕೃತಿಕ ಸೌಂದರ್ಯವನ್ನು ಹೊಂದಿದಂತಹ ಕರ್ನಾಟಕದಲ್ಲಿ ಹುಟ್ಟಿದ್ದು ನನ್ನ ಪುಣ್ಯ. ಇದಕ್ಕೆ ನಾನು ಹೆಮ್ಮೆಯನ್ನು ಪಡುತ್ತೇನೆ.